ಇಂಥದೇ ಮೋಸ ಮಾಡೋದು ನೀನು ನನಗೆ? ಹಾಂ, ಇಂಥ ಮೋಸ ಮಾಡ್ತೀಯ ಅಂತಾನ ನನ್ ಕಂಡಿರ್ಲಿಲ್ಲ. ಭಾಳ ಮೋಸಗಾರ ನೀನು. ಅಲ್ಲ, ಇವ್ರ ಮಗ ಅಲ್ವಂತೆ, ಇವ್ರ ಮಗ ಅಲ್ಲ ಅನ್ನೋ ವಿಷಯನ ನನ್ನ ಹತ್ರ ಹೇಳಿದ್ಯಾ ನೀನು? ಹಾಂ, ಏನು ಹೇಳ್ದಲೆ ಹೆಂಗೆ ಮದುವೆ ಆದೆ ನೀನು? ಹೆಂಗೆ ಮದುವೆ ಆದೆ? ಅದೊಂದು ಕಂಪ್ಲೇಂಟ್ ಮಾಡ್ತೀನಿ.
ನೋಡಿ ಸರ್, ನಾನು ಅವತ್ತಿಂದನೂ ನಾನು ಇವ್ರ ಸ್ವಂತ ಮಗ ಅನ್ನೋ ಥರನೇ ಇರೋದು. ಅವ್ರು ನಾನು ಚಿಕ್ಕವನಿದ್ದಾಗಿಂದ ಕರ್ಕೊಂಬಂದು ಸಾಕಿದ್ದಾರೆ. ಆದರೆ ಯಾವುದೇ ರೀತಿ ಆಸ್ತಿಗೆ ಅಧಿಕಾರ ಅನ್ನೋದು ನಾವು ಯಾವತ್ತೂ ಅವ್ರು ನನಗೆ ಏನೂ ಅಧಿಕಾರ ಕೊಟ್ಟಿಲ್ಲ. ಆಸ್ತಿಗಾಗಲಿ ಮನೆಯಲ್ಲಾಗಲಿ ಏನೂ ಅಧಿಕಾರ ಇಲ್ಲ. ನಮ್ಮ ಅಕ್ಕರು ಇಬ್ಬರು ಇದ್ದಾರೆ, ಅವ್ರಿಗೆ ಏನಿದ್ರು ಆ ಆಸ್ತಿಯಲ್ಲಿ ಏನಿದ್ರು ಅಧಿಕಾರ ಅವ್ರಿಗೆ ಸೇರಿದ್ದು ಸರ್. ನನ್ನ ಬರೀ ಇವರು ಸಾಕೊಂಡಿರೋದಷ್ಟೇ, ಏನು ಅವರೇನು ದತ್ತು ತೊಗೊಂಡಿಲ್ಲ, ಏನಿಲ್ಲ, ನನಗೆ ಸುಮ್ಮನೆ ಸಾಕೊಂಡಿದ್ದಾರೆ. ಇವಾಗ ನಮ್ಮಮ್ಮ ಅವತ್ತು ಕರ್ಕೊಂಡೋಗಿ ಸಾಕೊಳ್ಳಿ ಅಂತೇಳಿ ಹೇಳಿ ಚಿಕ್ಕವನಿದ್ದಾಗಲೇ ಕಳಿಸ್ಬಿಟ್ಟಿದೆ. ಹಾಂ, ನಮ್ಮ ಅಪ್ಪಂದು ಊರು ಬೇರೆ ಸರ್, ನಮ್ಮಪ್ಪನ ಆಸ್ತಿ ಏನಿಲ್ಲ.
ಗೊತ್ತಾಯ್ತಪ್ಪ. ಅದಕ್ಕೇನೆ ಇವ್ರೇನು ಹೇಳ್ತಾ ಇದ್ದಾರೆ ನೋಡಿ, ಈ ರೀತಿ ನನಗೆ ಮೋಸ ಆಗಿದೆ, ಏನಾದರೂ ಪರಿಹಾರ ಅನ್ನೋದು ಸಿಗಬೇಕು ನನಗೆ, ಪರಿಹಾರ ಸಿಗಲಿಲ್ಲ ಅಂತಂದರೆ ಹೆಂಗೆ ಅಂತೇಳಿ ನಿಮಗೆ ನಿಮ್ಮ ಹತ್ರ ಇವಾಗ ಇವರು ಮಾತಾಡ್ತಾ ಇರೋದು. ಅಲ್ಲಿ ಕಾನೂನು ಪ್ರಕಾರ ಇವ್ರಿಗೆ ಯಾವುದೇ ರೀತಿ ಆಸ್ತಿ ಸಿಗೋದಿಲ್ಲ. ಕಾನೂನು ರೀತಿಲಿ ಎಲ್ಲ ನೋಡಿ ಎಲ್ಲ ತನಿಖೆ ಮಾಡಿ ನಿಮ್ಮ ಆಸ್ತಿಲೆಲ್ಲ ಏನೇನಿದೆ ಎಲ್ಲ ತನಿಖೆ ಮಾಡಿದ್ದಾಯಿತು. ಎಲ್ಲ ತನಿಖೆ ಮಾಡಿದ್ರು ಅಲ್ಲಿ ಏನೂ ಆಸ್ತಿ ಇಲ್ಲ, ಇವ್ರಿಗೆ ಕಾನೂನು ರೀತಿ ಯಾವುದೋ ಆಸ್ತಿ ಬರೋ ಅಂಥದ್ದು ನಿಮ್ಮ ಅಪ್ಪನ ಜಮೀನು ಯಾವುದೂ ಇಲ್ಲ ಅಂತೇಳಿ ನಮಗೆ ಕನ್ಫರ್ಮ್ ಆಗಿದೆ. ಅದಕ್ಕೆ ಇವ್ರು ನಿಮಗೆ ಕೇಳ್ತಾ ಇರೋದು ಏನಾದರೂ ವೈಯಕ್ತಿಕವಾಗಿ ನೀವೇನಾದರೂ ಕೊಡಿ ಅಂತ. ಅದು ಹೆಂಗೆ ಕೊಡೋಕ್ಕಾಗುತ್ತೆ ಸರ್? ಏನು ಅವ್ನಿಗೇನೇನು ಗೌರ್ಮೆಂಟ್ ಕೆಲಸ ಅಲ್ಲ ಏನಿಲ್ಲ, ಪ್ರೈವೇಟಾಗಿ ಹೋಗ್ತಾನೆ, ಪ್ರೈವೇಟಾಗಿ ದುಡ್ಕೊಂಡು ಅವ್ನ ಜೀವನ ಅವ್ನು ಮಾಡ್ತಾನೆ, ಅವನು ಎಲ್ಲಿಂದ ತಗೊಂಬಂದು ಕೊಡ್ತಾನೆ ಸರ್? ಯಾತು ಕೊಡೋಕ್ಕಾಗಲ್ಲ. ಏನಿದ್ರು ಅವ್ನ ಆಸ್ತಿಗೆ ಏನಿದ್ರು ಭಾಗ ಬರೋದಾದರೆ ಹೋಗ್ಲಿ, ಇಲ್ಲ ಅಂತಂದರೆ ಏನಿಲ್ಲ ಅಷ್ಟೇ ಸರ್.
ಅಲ್ಲ ನೋಡಿ, ನಮ್ಗೆ ಹೇಳಿಲ್ವಲ್ಲ ಇದನ್ನು, ಹೇಳ್ದಲ್ಲ ಹೆಂಗೆ ಮಾಡಿದ್ರು?
ನೀವು ಸ್ವಲ್ಪ ವಿಚಾರಣೆ ಮಾಡಬೇಕಾಗಿತ್ತು, ವಿಚಾರಿಸ್ಬೇಕಾಗಿತ್ತು. ವಿಚಾರಿಸ್ದಲೇ ನೀವು ಹೆಂಗಾದ್ರಿ? ಹಾಂ, ನೀವು ವಿಚಾರಣೆ ಮಾಡಬೇಕಾಗಿತ್ತಪ್ಪ. ನಿಮ್ಮದು ತಪ್ಪಿದೆ, ಅವ್ರದ್ದು ತಪ್ಪಿದೆ. ಈಗ ನೀವು ವಿಚಾರಣೆ ಮಾಡ್ದಲೇ ಈ ರೀತಿ ಎಲ್ಲನ ಕೇಳ್ದಲೇ ಮಾಡ್ದಲೇ ನೀವು ಎಲ್ಲನ ಇವಾಗ ಈ ರೀತಿ ಮಾಡಿರೋದು ತಪ್ಪು. ನಿಮ್ಮದು ಇದರಲ್ಲಿ ತಪ್ಪಿದೆ. ಅದಕ್ಕೋಸ್ಕರ ನೀವು ವಿಚಾರಣೆ ಮಾಡಿ ನೀವು ಮದುವೆ ಆಗಬೇಕಾಗಿತ್ತು. ಇವಾಗ ನಿಮ್ಗೆ ಆಸ್ತಿಲಿ ಯಾವುದೇ ರೀತಿ ಎಲ್ಲ ಡೈವರ್ಸ್ ಆಗುತ್ತೆ, ನಿಮಗೂ ಅವ್ರಿಗೂ ಏನೂ ಸಂಬಂಧ ಇಲ್ಲ, ನಿಮಗೂ ಅವ್ರಿಗೂ ಏನೂ ಇಲ್ಲ ಅನ್ನೋ ಥರ ಡೈವರ್ಸ್ ಆಗುತ್ತೆ ಅಷ್ಟೇ, ಆಸ್ತಿಲಿ ಏನೂ ಇಲ್ಲ.
ತುಂಬ ಮೋಸ ಮಾಡಿಬಿಟ್ಟೆ ಮಧು ನೀನು. ಈ ರೀತಿ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ಅಲ್ಲ, ಹಿಂಗ ಮಾಡೋದು? ಹಾಂ, ನನಗೆ ಒಂದು ದಿವಸ ಒಂದು ಮಾತಾದರೂ ಹೇಳ್ದ ನೀನು? ಹಾಂ, ನಮ್ಮಮ್ಮ ಇದಲ್ಲ, ನಮ್ಮಮ್ಮ ಬೇರೆದು ಅಂತ ಏನಾದರೂ ಹೇಳಿದ್ಯಾ? ಹೇಳಿದ್ಯಾ ಹೇಳು, ಹೇಳಿದ್ಯಾ?
ಯಾವತ್ತೂ ಹಂಗೆ ಅಂದ್ಕೊಂಡಿಲ್ಲ. ಇವ್ರು ನನ್ನ ನೋಡ್ಕೊಂಡಿದ್ದಾರೆ ಅಂತ ನನಗೆ ಇವರೇ ಅಮ್ಮ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಯಾರಾದರೂ ಅಮ್ಮನೇನೆ, ಅಮ್ಮ ಅಲ್ಲ ಅಂತ ಹೇಳೋಕ್ಕಾಗುತ್ತಾ? ನಮ್ಮ ಅಮ್ಮನೇನೆ, ನಮ್ಮ ಅಮ್ಮನೇ ಅವರು. ಯಾರಾದರೂ ನನಗೆ ಅಮ್ಮನೇ. ನಮ್ಮಮ್ಮ ಎಲ್ಲ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ? ಹೇಳೋಕ್ಕಾಗಲ್ಲ. ಈಗ ನಾವು ಅವೆಲ್ಲ ಹೇಳೋಕ್ಕಾಗಲಿಲ್ಲ, ನಾವು ಅದನ್ನೆಲ್ಲ ಹೇಳಿಲ್ಲ ನಿನಗೆ ಅಷ್ಟೇ. ಹ್ಞೂ, ನೀನು ಆಸ್ತಿಗೋಸ್ಕರ ನೀನು ಮದುವೆ ಆಗಿದೆಯಾ ಅಂತ ಗೊತ್ತು, ಆಸ್ತಿಗೋಸ್ಕರ ಮದುವೆ ಆಗಿ ಆಸ್ತಿ ಸಿಗುತ್ತೆ ಅಂತ. ನಾವು ಚೆನ್ನಾಗಿರೋಣ ಅಂತ ಎಷ್ಟೆಲ್ಲ ಇದು ಮಾಡಿದ್ರು ಸುಮ್ಮನೆ ಮನೇಲೆಲ್ಲ ಕಿರಿಕ್ ಮಾಡಿಕೊಂಡು ಜಗಳ ಮಾಡಿದ್ಲು ಸರ್.
ನೋಡಿಪ್ಪ, ಇವಾಗಲೂ ನಿಮಗೆ ಕಾಲ ಮಿಂಚಿಲ್ಲ. ಇಬ್ಬರೂ ಮನ್ಸು ಬದಲಾಯಿಸಿ ಒಂದಾಗಿ ನಾವು ಮತ್ತೆ ಹೊಸ ಜೀವನ ಶುರು ಮಾಡ್ತೀವಿ ಅನ್ನೋದಾದರೆ ಡೈವರ್ಸ್ ಕೇಸ್ ವಾಪಸ್ ತಗೊಂಡು ಇಬ್ಬರೂ ಸಂತೋಷವಾಗಿ ಜೀವನ ಮಾಡೋದು ನೋಡಿ.
ಇಬ್ಬರು ಒಂದಾಗಿ ಚೆನ್ನಾಗಿರೋದು ನೋಡಿ. ಯಾಕಂದರೆ ನಿಮ್ಗೆ ಇನ್ನೂ ಟೈಮ್ ಕೊಡುತ್ತೆ, ಇನ್ನೂ ಒಂದು 6 ತಿಂಗಳು, ವರ್ಷ ಎಷ್ಟು ಬೇಕಾದರೂ ಟೈಮ್ ತಗೊಳ್ಳಿ. ಇನ್ನೂ ಒಂದು 6 ತಿಂಗಳು ಬೇಕಾದರೆ ಇನ್ನೂ 3 ತಿಂಗಳು, 6 ತಿಂಗಳು ಟೈಮ್ ತಗೊಂಡು ನೀವಿಬ್ಬರು ಮಾತಾಡ್ಕೊಂಡು ಮಾತುಕತೆ ಮಾಡ್ಕೊಂಡು ನೋಡಿ. ಟೈಮ್ ತಗೊಳ್ಳೋದಾದರೆ ಟೈಮ್ ತಗೊಳ್ಳಿ, ಇಲ್ಲ ಅಂತಂದರೆ ಆಗೋದಿಲ್ಲ. ಇವಾಗ ಡೈವರ್ಸ್ ತಗೊಳ್ಳೋದಕ್ಕಿಂತ ಮುಂಚೆ ಸುಮ್ಮನೆ ಟೈಮ್ ತಗೊಬಿಡಿ, ಆಮೇಲೆ ನಿಮ್ಮ ಮನ್ಸು ಬದಲಾದರೂ ಬದಲಾಗ್ಬೋದು.
ಅಣ್ಣ, ಹೆಂಗೆ ಮಾಡೋಣ? ಟೈಮ್ ತಗೊಂಬನ ಏನು ಬೇಡವಾ?
ಏ ಬೇಡ, ನೀನು ಏನು ಟೈಮ್ ತಗೊಂತೀಯ? ಸುಮ್ಮನೆ ಕೊಟ್ಟು ಪೇಪರ್ ಸೈನ್ ಹಾಕಿ ಬಾರತ್ಲಾಗ ಇನ್ನೇನು ಮಾಡೋಕ್ಕಾಗುತ್ತೆ? ಹೋಗಿ ಸೈನ್ ಹಾಕಿ. ಅದೇನು ಸಂಬಳದಾಗ ಅರ್ಧ ಆದರೂ ಬರಂಗೆ ಮಾಡಿಕೊಡಿ ಸಾ, ಸಂಬಳದಾಗ ಅರ್ಧ ಆದ್ರೂ.
ಗೌರ್ಮೆಂಟ್ ಅಪಾಯಿಂಟ್ ಆದರೆ ಮಾಡ್ಬೋದಾಗಿತ್ತು, ಇವು ಪ್ರೈವೇಟಲ್ಲಿ ಹೋಗ್ತಾ ಇದ್ದಾರೆ. ಈಗ ಏನಾದರೂ ಪರಿಹಾರ ಅನ್ನೋದು ಅವರು ತಾನಾಗಿ ತಾನಾಗಿ ಕೊಡ್ಬೇಕಷ್ಟೇ. ಇವಾಗ ಅವರಾಗಿ ಅವ್ರು ಕೊಟ್ರೇ ಇವಾಗ ಏನೋ ನಿಮಗೂ ಏನೋ ಇಷ್ಟೋ ಅಷ್ಟು ಸಿಗುತ್ತೆ. ನೋಡಪ್ಪ, ಏನಾದರೂ ಒಂದು 5-10 ಲಕ್ಷ ನೀನು ಅಮೌಂಟು ನೀನು ದುಡ್ಡು ಇಟ್ಕೊಂಡಿರೋ ದುಡ್ಡಲ್ಲಿ ಕೊಟ್ಬಿಡು ಅವ್ರ ಜೀವನಕ್ಕೆ. ಸ್ವಲ್ಪ ಏನಾದರೂ ಕೊಟ್ಟರೆ ಅತ್ಲಾಗೆ.
ಅದೇ ಮತ್ತೆ ಒಂದು 10 ಲಕ್ಷ ದುಡ್ಡಾದ್ರೂ ಕೊಡಕ್ಕೆ ಹೇಳ್ರಿ ಸರ್. ಪ್ರೈವೇಟಾಗೇನೆ 2-2.5 ಲಕ್ಷ ಸಂಬಳ ತಗೊಂಡು, 3 ಲಕ್ಷ ತನಕ ಸಂಬಳ ತಗೊಂಡು ದುಡ್ಕೊಂಡಿದ್ದಾರೆ. ಅದೆಲ್ಲ ನಾ ದುಡ್ಡು ಇಕ್ಕೊಂಡವ್ರೆ. ಅದಕ್ಕಾಗಿಯ ಇವ್ರಿಗೆ ದುಡ್ಡ ಕೊಡಕ್ಕೆ ಹೇಳ್ರಿ ಸರ್.
ನಾನು ಎಜುಕೇಷನ್ಗೆ ಅಂತ ಹೇಳಿ ನಾನು ಲೋನೆಲ್ಲ ತೊಗೊಂಡಿದ್ದೆ ಸರ್. ಆ ಲೋನೆಲ್ಲ ಕ್ಲಿಯರ್ ಮಾಡಿಬಿಟ್ಟು ಇವಾಗ ನನ್ನ ಸಾಲಗಳೆಲ್ಲ ಜಾಸ್ತಿ ಮಾಡ್ಕೊಂಡಿದ್ದೆ, ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದೀನಿ ಸರ್. ನಾನು ಅಮೌಂಟ್ ಏನು ನಾನು ಸೇವ್ ಮಾಡಿಲ್ಲ. ನನ್ನ ಹತ್ರ ಕೊಡೋಕ್ಕೆ ಇವಾಗ 1 ರೂಪಾಯಿನೂ ದುಡ್ಡಿಲ್ಲ, ನಾನು 1 ರೂಪಾಯಿನೂ ಕೊಡೋಕ್ಕಾಗೋದಿಲ್ಲ ಸರ್.
ಕೊಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡಲಿ ಇವಾಗ? ಆಸ್ತಿ ಏನಿಲ್ವಲ್ಲ, ಆಸ್ತಿ ಇದ್ದಿದ್ರೆ ಕೊಡ್ಬೋದಾಗಿತ್ತು, ಇಲ್ದಿದ್ರೆ ಆಸ್ತಿನ ಎಲ್ಲಿ ತೊಗೊಂಬಂದು ಕೊಡೋಕ್ಕಾಗುತ್ತೆ ಹೇಳಿ? ಹಾಂ, ಕೊಡೋಕ್ಕಾಗಲ್ಲ, ಆಸ್ತಿ ಇಲ್ಲ. ಅವರಪ್ಪನ ಜಮೀನ, ಅವರಪ್ಪನ ಆಸ್ತಿಲಿ ಯಾವುದೇ ರೀತಿ ಜಮೀನು ಅನ್ನೋದು ಇಲ್ಲ ಅಂತೇಳಿ ನಮಗೆ ಸಾಬೀತಾಗಿದೆ. ಯಾವುದೇ ರೀತಿ ಜಮೀನು ಬರೋದಿಲ್ಲ.
ಅಲ್ಲ ಸರ್, ಒಳಗೆ ಹೋದ ಪರ್ದಾಡೋದು ಬೇಡ, ಇಲ್ಲೇ ನಾವು ಮಾತಾಡ್ಕೊಂಬನ. ಇಲ್ಲೇ ನಮಗೆ ದುಡ್ಡು ಕೊಡಕ್ಕೆ ಹೇಳ್ರಿ ಸರ್. ಅಯ್ಯ, 10 ಲಕ್ಷ ಅಲ್ಲ, ಒಂದು 5 ಲಕ್ಷ ಏನಾದರೂ ಕೊಡಕ್ಕೆ ಹೇಳ್ರಿ. ಒಂದು 5 ಲಕ್ಷ ಆದರೂ ಕೊಟ್ರೆ ಅತ್ಲಾಗ ಹೆಂಗ ಆಗುತ್ತೆ?
ಇಲ್ಲ ಸರ್, ನಾವೆಲ್ಲ 5 ಲಕ್ಷ ಅಲ್ಲ, 5 ರೂಪಾಯಿನೂ ಕೊಡಲ್ಲ. ಅದೇನಾಗುತ್ತಾ ಆಗಲಿ, ನೋಡೇ ಬಿಡೋಣ. ನನ್ನ ಮಗ ಭಾಳ ಇವತ್ತು ನೋಡ್ಕೊಂಡಿದ್ದಾನೆ, ಎಷ್ಟು ಪ್ರೀತಿಯಿಂದ ನೋಡ್ಕೊಂಡಾನೆ. ಇಲ್ಲ ಯೋಗ್ಯತೆ ಆಯಮ್ಮನಿಗೆ ಇಲ್ಲ, ಚೆನ್ನಾಗಿರೋ ಅಂಥದ್ದು ಇಲ್ಲ. ಹೆಣ್ಮಕ್ಳು ಇರಬಾರ್ದು ಮನೆಯಾಗೆ, ಹೆಣ್ಮಕ್ಳ ಮೇಲೆಲ್ಲ ಜಗಳ ಮಾಡೋದು ಈ ರೀತಿ ಮಾಡ್ತಾ ಇರೋದಕ್ಕೆ ಅವ್ನು ಬೇಜಾರಾಗಿ ನಮ್ಮ ಅಕ್ಕರ ಮೇಲೆಲ್ಲ ಜಗಳ ಮಾಡ್ತಾರೆ ಅಂತೇಳಿ ಡೈವರ್ಸ್ ಕೊಡ್ತಾ ಇರೋದು.
ಏ ಬಿಡ ಮಾತ್ಲಾಗೆ, ಹೋದ್ರು ಹೋಗಲಿ. ಜೀವಿತ, ನೀನೇನು ತಲೆನೇ ಕೆಡಿಸ್ಕೊಬೇಡ, ಹೋದ್ರು ಹೋಗ್ಲಿ ಅತ್ಲಾಗ ಹಾಳಾಗಿ. ಬೇಡ, ಯಾವುದು ತಲೆ ಕೆಡಿಸ್ಕೊಬೇಡ.
ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ ಬಿಡು. ನಾನೇ ನನಗೆ ಅಯ್ಯ ಅನ್ಸಿದ್ದು, ನನಗಿದು ಮಾಡಿದ್ದು ನಿಮ್ಗಂತೂ ಒಳ್ಳೇದಾಗಲ್ಲ. ಏನಾದರೂ ಸ್ವಲ್ಪ ಬಗೆಹರಿಸ್ಕೊಟ್ರೆ ಮಾತ್ರ ನಿನಗೆ ಮುಂದೆ ಒಳ್ಳೇದಾಗುತ್ತೆ. ಇಲ್ಲ ಅಂತಂದರೆ ಒಳ್ಳೇದಂತೂ ಆಗಲ್ಲ. ನಾನು ಅನ್ಕೊಂಡಿದ್ದು ಮಾತ್ರ ಒಳ್ಳೇದಾಗಲ್ಲ.
ನೀನು ಏನಾದರೂ ಹೇಳೆ, ನಾವೇನು ನಿನಗೇನು ಅಂತ ಕಾಟ ಕೊಟ್ಟಿಲ್ಲ, ನಿನಗೇನಂತ ಹಿಂಸೆ ಕೊಟ್ಟಿಲ್ಲ. ಇಲ್ಲೋಡು, ನಾವು ನಿನ್ನ ಚೆನ್ನಾಗೇ ನೋಡ್ಕೊಂಡಿದ್ದೀವಿ. ನಮ್ಮ ಅಕ್ಕರಾಗಲಿ ನಮ್ಮ ಅಮ್ಮರಾಗಲಿ ಎಲ್ಲರೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಿನ್ನ. ಎಲ್ಲರೂ ನಿನ್ನ ಚೆನ್ನಾಗೇ ನೋಡ್ಕೊಂಡಿರೋದು ಬಂದಾಗಿಂದ. ಆದರೆ ಅದನ್ನ ಉಳಿಸ್ಕೊಂಡು ಹೋಗೋ ಯೋಗ್ಯತೆ ಇಲ್ಲ ನಿನಗೆ. ಹಾಂ, ಅವರು ನಿನ್ನ ನಂಬಿ ಒಂದು ಸತಿ ಗಲಾಟೆ ಮಾಡ್ಕೊಂಡು ಬಂದ ಮೇಲೂ ಮತ್ತೆ ಇನ್ನೊಂದು ಸತಿ ಕ್ಷಮಿಸಿ ಬಿಡು, ಬಂದರು ಬರಲಿ ಚೆನ್ನಾಗಿರಲಿ ಅಂತೇಳಿ ಅಷ್ಟೊಂದೆಲ್ಲ ಮಾಡಿದ್ರು ಮತ್ತೆ ಮನೆ ಒಳಗಡೆ ಯಾಕೆ ಬಿಡ್ಕೊಂಡ್ರು? ಹಾಂ, ನೀನು ಒಳ್ಳೆಯವಳಾಗಿ ಚೆನ್ನಾಗಿರ್ತೀಯ ಅಂತ ಹೇಳಿ ಏನೋ ನಿನ್ನ ಮೇಲೆ ನಂಬಿಕೆ ಇಟ್ಟು ಅವರು ಒಳಗೆ ಬಿಡಿಸ್ಕೊಂಡ್ರೆ ನೀನು ಎಂತೆಂಥ ಕೆಲಸ ಮಾಡಿದೆ? ನಮ್ಮ ಅಕ್ಕನಿಗೇನೆ ಬೇದಿ ಮಾತ್ರೆ ಹಾಕಿ ಕೊಟ್ಟಲ್ಲ.
ನೀನು ಮಾಡಿರೋದು ಎಂಥ ಕೆಲಸ? ಅವ್ರೇನು ಮಾಡಿದಾರೆ ನಿನಗೆ ಕೆಟ್ಟದ್ದು? ಏನೋ ಸಿಟ್ಟಲ್ಲಿದ್ರೆ ಬೇಕಾದರೆ ಎದುರಿಗೆ ಎರಡು ಮಾತಾಡಿದ್ದಾರೆ, ಬೇಡ ಎರಡೇಟ್ ಕೈ ಮಾಡಿದ್ದಾರೆ. ಹಾಂ, ಅದು ಬಿಟ್ಟರು ನಿನಗೇನೋ ಕೆಟ್ಟದ್ದು ನೀನು ಮಾಡ್ದಂಥದ್ದು ಏನಾನ ಮಾಡಿದಾರ ಅವರು? ಹಾಂ, ಹೇಳು, ನೀನು ಮಾಡಿರೋ ಅಂಥದ್ದು ಏನಾದರೂ ಮಾಡಿದಾರ ಅವರು? ನಮ್ಮ ಅಕ್ಕ ಇನ್ನೂವರೆಗೂ ಅಂಥದ್ದು ಮಾಡಿಲ್ಲ. ಸರಿ ಆಯ್ತು ಬಿಡಪ್ಪ, ನನ್ನ ತಂಗಿನೇ ಒಳ್ಳೆಯವಳಲ್ಲ, ನಿಮ್ಮ ಅಕ್ಕ ಇವ್ರು ಒಳ್ಳೆಯವರು ಬಿಡು, ಏನು ಕೊಡಬೇಡ ಈಗಳಮ್ಮ. ಡೈವರ್ಸ್ ತಗೊಳ್ಳೋದು ನೋಡೆ ಜೀವಿತ ಅಷ್ಟೇ, ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಮನೆ ಡೈವರ್ಸ್ ತಗೋ. ಇನ್ನೇನು ಮಾಡೋಕ್ಕಾಗುತ್ತೆ? ಒಳ್ಳೆ ಹುಡುಗ ಸಿಕ್ಕಿದ್ದಾನೆ ನಿನ್ನ ಕಣ್ಣು ಎದುರಿಗೇನೆ, ಇನ್ನೂ ಒಳ್ಳೆ ಹುಡುಗನ ಮದುವೆ ಆಗಿ ಚೆನ್ನಾಗಿರ್ತಾಳೆ ನನ್ನ ತಂಗಿ, ಹಂಗೆ ಇರ್ತಾಳೆ, ಅವಳಿಗೆ ಮದುವೆ ಆಗೋದಿಲ್ಲ ಅಂತ ತಿಳ್ಕೊಂಡಿದ್ಯಾ? ಇಲ್ಲೋಡು, ಡೈವರ್ಸ್ ತಗೊಂಡೈತ್ಕೆ ನನ್ನ ತಂಗಿಗೆ ಇನ್ನೊಂದು ಮದುವೆ ಮಾಡ್ತೀವಿ. ಹ್ಞೂ, ಅವಳಿಗೆ ಅಲ್ಲಿನೇ ಆಲ್ರೆಡಿ ಗಂಡು ಬಂದೈತೆ.
ಬರಲಿ ಬಿಡು. ಏ, ನನ್ನ ಮಗ್ಗೇನು ಯಾರು ಕೊಡಲ್ಲ ಅಂತ ಅನ್ಕೊಂಡಿದ್ಯಾ? ನನ್ನ ಮಗ್ಗು ಕೊಡ್ತಾರೆ, ನನ್ನ ಮಗ್ಗುನು ಕೊಡೋರು ಮಸ್ತಾಗಿದಾರೆ. ನೀನು ಒಬ್ನೇ ಅಂತ ಅನ್ಕೊಂಬಕ್ ಹೋಗ್ಬೇಡ, ನನ್ನ ಮಗ್ಗು ಮಸ್ತಾಗಿ ಕೊಡೋರು ಇದ್ದಾರೆ, ಮಸ್ತಾಗಿ ಕೊಡ್ತಾರೆ ನನ್ನ ಮಗ್ಗುನು. ಹ್ಞೂ, ನನ್ನ ಮಗ್ಗೆ ಮಸ್ತಾಗೆ ಕೊಟ್ಟು ಅವನು ಕೈ ಹಿಡಿಯಂತಾರ ಇದ್ದಾರೆ. ಹ್ಞೂ, ನಿಮ್ಗಿದ್ದಾರೆ ನಿಮ್ಗಿರ್ತಾರೆ, ನಮ್ಗಿದ್ದಾರೆ ನಮ್ಗಿರ್ತಾರೆ ಕಣಲ್ಲಿ. ಇವಾಗ ಆಯ್ತಾ? ನೀವೆಲ್ಲ ಕೇಳಿದ್ದಾಯ್ತಾ? ಇವಾಗ ಅವ್ರೇನು ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಬನ್ನಿ ಒಳಗಡೆ, ಅದೆಲ್ಲ ಡೈವರ್ಸ್ ಪೇಪರ್ ಸೈನ್ ಹಾಕ್ಬಿಟ್ಟು ನೀವು ಅದೇನು ಬಗೆಹರಿಸ್ಕೋಬೇಕು.
ನೀನಂತೂ ಉದ್ಧಾರ ಆಗಲ್ಲ ಹೋಗು.
ಏ, ನೀನು ಹೇಳ್ದಟ್ಕೆ ನನಗೇನಾಗಲ್ಲ ಹೋಗು.
ಎಂಥ ಕೆಲಸ ಆಯ್ತು ಅಣ್ಣ, ಅಲ್ಲ ನೋಡಿ ಇವಾಗ ಹೆಂಗಾಯ್ತು. ಅಯ್ಯೋ, ಏನೂ ಸಿಗ್ಲಿಲ್ಲ ಅಲ್ಲ, ಇವಾಗ ಹೆಂಗೆ ಮಾಡೋಣ ಅನ್ನಿಸ್ತೈತೆ ನನಗೆ. ಹೆಂಗೆ ಮಾಡೋಣ ಹೇಳಿ ಇವಾಗ? ಹಾಂ, ಇವಾಗ ಏನು ಸಿಗ್ಲಿಲ್ವಲ್ಲ.
ಹೆಂಗೆ ಮಾಡ್ತೀಯೋ ಏನೋ ಹೋಗತ್ಲಾಗೆ. ಇದು ಒಳ್ಳೆಯ ಸವಾಸ ಆಯ್ತಲ್ಲಮ್ಮ. ನೀನು ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು. ಏನು ತಿಳ್ಕೊಂಡೇ ಇಲ್ಲ ನೀನು. ಹೋಗು, ತಿಳ್ಕೊಂಬದಲ್ಲೇ ಮದುವೆ ಆಗಿ ನೀನಾಗಿ ನೀನು ಮಾಡ್ಕೊಂಡಂಗಾಯ್ತು ಇವತ್ತು. ನೀನಾಗಿ ನೀನು ಇವತ್ತು ಮಾಡ್ಕೊಂಡು ಎಷ್ಟು ಇದು ಮಾಡ್ಕೊಂಡಂಗಾತು. ಥೋ, ನೀನು ಸ್ವಲ್ಪ ಯೋಚನೆ ಮಾಡ್ಬೇಕಾಯ್ತು ಕಣಮ್ಮ. ಇದೆಲ್ಲ ನಾನು ನೋಡಿ ಹಿಂಗೆಲ್ಲ ಹಿಂಗಾಗುತ್ತೆ ಅಂತ ಯಾರು ಗೊತ್ತಿತ್ತು? ಹಾಂ, ನಾವು ಅವ್ರ ಮಗನೇ ಅಂತ ಅನ್ಕೊಂಡಿದ್ದೀವಿ, ನೋಡು ಅವ್ರ ಮಗ ಅಲ್ಲ. ಇವಾಗ ನಾವು ಆಸ್ತಿ ಬರುತ್ತೆ ಅಂತ ನಾವೇನೆಲ್ಲ ಅನ್ಕೊಂಡಿದ್ರು ನೋಡಿ ಏನು ಮಾಡೋಕ್ಕಾಗಲಿಲ್ಲ. ಈಗ ಮಾಡೋಕ್ಕಲ್ಬಾ, ಡೈವರ್ಸ್ ತಗೊಂಡು ಈಗ ನಿನ್ನ ಮದುವೆ ಆಗಿ ಸುಮ್ಮನೆ ಚೆನ್ನಾಗಿರೋದು ನೋಡಿ. ಯಾಕಂದರೆ ಒಳ್ಳೆ ಹುಡುಗ ಅವನು, ನಮ್ಮ ಸುಂದರಣ್ಣನ ಮಗ ತುಂಬ ಒಳ್ಳೆಯವನು, ಅದಕ್ಕೋಸ್ಕರ ಬಾ, ಇನ್ನೇನು ಮಾಡೋದು.
ಏನಾದರೂ ಕೊಡಿ ಅಂತೇಳಿ ನಾವು ಬಾಯಿ ಬಿಟ್ಟು ಕೇಳಿದ್ರು ಏನು ಕೊಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾನೆ. ಆದರೆ ನಾವೇನು ತಿಳ್ಕೊಂಬದಲೆ ನಾನು ಮದುವೆ ಆಗಿದ್ದಕ್ಕೆ ತುಂಬ ಒಂಥರ ಇವತ್ತು ಬೇಜಾರಾಗ್ತಾ ಇದೆ. ಇವಾಗ ಏನು ಮಾಡಬೇಕಪ್ಪ ಅನ್ನಿಸ್ತೈತೆ. ಆಸ್ತಿಲಿ ಏನು ಭಾಗ ಬರೋಲ್ಲ ಅಂತ ಗೊತ್ತಾಯಿತು. ಏನು ಇಲ್ಲ ಅವ್ರ ಅಪ್ಪನ ಆಸ್ತಿಲಿ ಅಂತ ಹೇಳ್ತಾ ಇದ್ದಾರೆ. ಅವ್ರ ಅಪ್ಪನ ಆಸ್ತಿ ಏನೂ ಇಲ್ವಂತೆ. ಹ್ಞೂ, ಇವರು ಸಂಬಳದ್ದು ನಾನು ಸಾಲ ತೀರಿಸ್ದೆ, ಸಾಲ ಐತೆ ಅಂತ ಹೇಳ್ತಾರೆ. ಏನು ಮಾಡಬೇಕು ಏನೋ, ನನಗೇನು ಸಿಗಲಿಲ್ಲ ಜೀವನ ಮಾಡೋಕ್ಕಂತೇಳಿ, ಜೀವನಾಂಶಕ್ಕಂತೇಳಿ. ನೋಡ್ತಾ ಇರ್ರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.